ಮುಂಬೈನ ಒಂದು ಗದ್ದಲದ ಬೀದಿಯಲ್ಲಿ ಬಾಂದ್ರಾದ ಮುಂಬೈ ಮಸಾಲ ಎಂಬ ಚಿಕ್ಕ ಕೆಫೆಯಿಂದ ಈ ಕಥೆಯ ಆರಂಭವಾಗುತ್ತದೆ. ಕೋಲ್ಸೋವಾ ಮಾರ್ಗದ ಸಮೀಪ ವಡಾಪಾವ್ ಮತ್ತು ಮಸಾಲಾ ಚಾಯ್ನ ಸುಗಂಧ ತುಂಬಿರುವ ಈ ಕೆಫೆಯಲ್ಲಿ 92 ವರ್ಷದ ಸಾಯಿ ರಾವ್ ಎಂಬ ಭಿಕ್ಷುಕನ ಕಥೆ ನಮ್ಮನ್ನು ಕಾಯುತ್ತಿದೆ. ಸಾಯಿ ರಾವ್ ಹಳಸಿದ ಬಟ್ಟೆಗಳು, ಕೆಲವೆಡೆ ಒಡೆದಿರುವ ಪ್ಯಾಂಟ್ ಮತ್ತು ಬೆರಳುಗಳು ಹೊರಗೆ ಕಾಣುವ ಒಂದು ಜೋಡಿ ಚಪ್ಪಲಿಯನ್ನು ಧರಿಸಿ ಕೆಫೆಯ ಬಾಗಿಲನ್ನು ತೆರೆದು ಒಳಗೆ ಬಂದ. ಅವನ ಮುಖದ ಮೇಲಿನ ಸುಕ್ಕುಗಳು ಮುಂಬೈನ ಬಿಸಿಲು ಮತ್ತು ಮಳೆಯ ಕಥೆಯನ್ನು ಹೇಳುತ್ತಿದ್ದವು. ಕೈಯಲ್ಲಿ ಮಂಗಿರುವ, ಆದರೆ ಒಂದಿಷ್ಟು ಗಾಂಭೀರ್ಯವನ್ನು ಉಳಿಸಿಕೊಂಡಿರುವ ಹಳೆಯ ಗಡಿಯಾರವಿತ್ತು. ಕೈಗಳು ನಡುಗುತ್ತಾ ಅವನು ಕೌಂಟರ್ಗೆ ನಡೆದ. ಮಸಾಲಾ ಚಾಯ್ನ ಸುಗಂಧ ಅವನ ಹಸಿವನ್ನು ಹೆಚ್ಚಿಸಿತು. ಆದರೆ ಯಾರೂ ಅವನನ್ನು ಗಮನಿಸಲಿಲ್ಲ. ಕೌಂಟರ್ನಲ್ಲಿ ನಿಂತಿದ್ದ ಲಕ್ಷ್ಮಿ, ಕೆಫೆಯ ಮಾಲೀಕ, ಕಠಿಣ ಮುಖಭಾವದಿಂದ ಸಾಯಿಯನ್ನು ನೋಡಿದಳು. ಏನು ಬೇಕು ಎಂದು ಕೇಳಿದಳು, ಅವಳ ನೋಟದಲ್ಲಿ ಸ್ವಲ್ಪ ಅಸ್ವಸ್ಥತೆ. ಸಾಯಿ ನಡುಗುವ ಕೈಯಲ್ಲಿ ಕೆಲವು ನಾಣ್ಯಗಳನ್ನು ಎಣಿಸಿ, ಅತಿ ಕಡಿಮೆ ಬೆಲೆಯ ವಡಾಪಾವ್ನ ಬೆಲೆ ಎಷ್ಟು ಎಂದು ಮೆಲ್ಲಗೆ ಕೇಳಿದ. ಅವನ ಧ್ವನಿ ದಣಿದಿತ್ತು, ಆದರೆ ಒಂದಿಷ್ಟು ಆಸೆಯಿತ್ತು. ಲಕ್ಷ್ಮಿ ಅವನ ಬಟ್ಟೆ ಮತ್ತು ರೂಪವನ್ನು ನೋಡಿ ಮುಖವನ್ನು ಸಿಂಡರಿಸಿದಳು. ಇಲ್ಲಿ ಭಿಕ್ಷುಕರಿಗೆ ಏನೂ ಸಿಗುವುದಿಲ್ಲ, ಹೋಗಿ ಎಂದಳು. ಕೆಫೆಯಲ್ಲಿನ ಇತರ ಗ್ರಾಹಕರು ಅಸ್ವಸ್ಥರಾದರು. ಕೆಲವರು ಇವನು ಇಲ್ಲಿ ಏನು ಎಂದು ಗೊಣಗಿದರು. ಸಾಯಿ ಸೋಲಿನ ಭಾರವನ್ನು ಹೊತ್ತು, ದಯವಿಟ್ಟು ಏನಾದರೂ ಉಳಿದ ಆಹಾರವಿದೆಯೇ ಎಂದು ಕೊನೆಯ ಪ್ರಯತ್ನವಾಗಿ ಕೇಳಿದ. ಆದರೆ ಲಕ್ಷ್ಮಿಯ ಉತ್ತರವು ಇನ್ನಷ್ಟು ಕಠಿಣವಾಗಿತ್ತು. ಇದು ಕೆಫೆ, ಅನಾಥಾಶ್ರಮವಲ್ಲ. ಸಾಯಿಯ ಕಣ್ಣುಗಳು ತುಂಬಿ ಬಂದವು, ಆದರೆ ಅವನು ತನ್ನ ಸ್ಥಾನದಲ್ಲಿ ಕುಸಿಯಲಿಲ್ಲ. ಆಗ ಕೆಫೆಯ ಬಾಗಿಲು ತೆರೆದು 40 ವರ್ಷದ ಅನಿತಾದೇವಿ ಎಂಬ ಮಹಿಳೆ ಒಳಗೆ ಬಂದಳು. ಮುಂಬೈನ ಪ್ರಸಿದ್ಧ ಫ್ಯಾಷನ್ ಡಿಸೈನರ್, ಶ್ರೀಮಂತ ಮತ್ತು ಆಕರ್ಷಕ ಬಟ್ಟೆಗಳನ್ನು ಧರಿಸಿದ ಅವಳು ಕೆಫೆಯ ಗಮನದ ಕೇಂದ್ರವಾದಳು. ಲಕ್ಷ್ಮಿ ಅನಿತಾಳನ್ನು ಕಂಡು ಮುಖದಲ್ಲಿ ಒಂದು ಮಂದಹಾಸವನ್ನು ತಂದಳು. ಸಾಯಿಗೆ ತೋರಿದ ಕಠಿಣ ಭಾವವನ್ನು ಮರೆಮಾಡಿದಳು. ಅನಿತಾ ಒಂದು ಟೇಬಲ್ನಲ್ಲಿ ಕುಳಿತು ಕಾಫಿ ಆರ್ಡರ್ ಮಾಡಿದಳು, ಆದರೆ ಅವಳ ಗಮನ ಸಾಯಿಯ ಕಡೆಗೆ ಹೋಯಿತು. ಲಕ್ಷ್ಮಿ ಸಾಯಿಗೆ ಹೋಗಿ ಎಂದು ಪುನರಾವರ್ತಿಸಿದಾಗ ಅನಿತಾ ದೃಢವಾದ ಧ್ವನಿಯಲ್ಲಿ ಮಧ್ಯಪ್ರವೇಶಿಸಿದಳು. ಇವರಿಗೆ ಬೇಕಾದುದನ್ನು ನಾನು ಕೊಡಿಸುತ್ತೇನೆ. ಎಲ್ಲರೂ ಆಶ್ಚರ್ಯಗೊಂಡರು. ಅನಿತಾ ಲಕ್ಷ್ಮಿಯನ್ನು ನೋಡಿ, ನಿನ್ನ ಕೆಫೆಯಲ್ಲಿ ಎಲ್ಲರಿಗೂ ಆಹಾರ ಸಿಗಬೇಕು. ಒಬ್ಬರ ಬಟ್ಟೆ ನೋಡಿ ಅವರನ್ನು ಮೌಲ್ಯಮಾಪನ ಮಾಡಬಾರದು, ಗೊತ್ತಾಯಿತೇ ಎಂದಳು. ಅವಳ ಮಾತುಗಳು ಕೆಫೆಯ ಒಂದೊಂದು ಮೂಲೆಯಲ್ಲೂ ಪ್ರತಿಧ್ವನಿಸಿದವು. ನಾವು ಒಬ್ಬರಿಗೆ ಸಹಾಯ ಮಾಡಬಹುದಾದರೆ ಅದೇ ಮಾನವೀಯತೆ, ಅಲ್ಲವೇ ಎಂದು ಅವಳು ಮುಂದುವರೆದಳು. ಲಕ್ಷ್ಮಿ ಅನಿತಾಳ ಗಂಭೀರತೆಯನ್ನು ಕಂಡು ಉತ್ತರವಿಲ್ಲದೆ ನಿಂತಳು. ಅನಿತಾ ಸಾಯಿಗೆ ಸೌಮ್ಯವಾಗಿ, ನಿನಗೆ ಏನು ಬೇಕು, ಆರ್ಡರ್ ಮಾಡು ಎಂದಳು. ಸಾಯಿ ಕಣ್ಣುಗಳು ತುಂಬಿ ಒಂದು ವಡಾಪಾವ್ ಮತ್ತು ಚಾಯ್ ಕೇಳಿದ. ಆಹಾರ ಸಿಕ್ಕಾಗ ಅವನು ಅನಿತಾಳನ್ನು ಕೃತಜ್ಞತೆಯಿಂದ ನೋಡಿದ.
ಆದರೆ ಸಾಯಿ ಹೊರಡಲು ತಿರುಗಿದಾಗ ಅನಿತಾಳ ಕಣ್ಣುಗಳು ಅವನ ಕೈಯಲ್ಲಿರುವ ಗಡಿಯಾರದ ಮೇಲೆ ಸಿಲುಕಿದವು. ಆ ಗಡಿಯಾರವನ್ನು ಎಲ್ಲೋ ಕಂಡಂತೆ. ಅವಳು ದೃಢವಾದ ಧ್ವನಿಯಲ್ಲಿ, ಒಂದು ಕ್ಷಣ, ಆ ಗಡಿಯಾರ ಎಲ್ಲಿಂದ ಸಿಕ್ಕಿತು ಎಂದಳು. ಸಾಯಿ ಸ್ವಲ್ಪ ಆಶ್ಚರ್ಯದಿಂದ, ಇದು ನನ್ನ ಮಗನದ್ದು. 22 ವರ್ಷಗಳ ಹಿಂದೆ ಒಂದು ಅಪಘಾತದಲ್ಲಿ ಅವನು ಸತ್ತ. ಇದು ಅವನ ನೆನಪು ಎಂದ. ಅನಿತಾಳ ಹೃದಯ ಒಂದು ಕ್ಷಣ ನಿಂತಿತು. ಆ ಗಡಿಯಾರವನ್ನು 22 ವರ್ಷಗಳ ಹಿಂದೆ ಅವಳೇ ಕೊಟ್ಟಿದ್ದಳು, ಅವಳ ಜೀವನದ ಪ್ರೀತಿಯಾದ ವಿಕ್ರಮ್ಗೆ. 22 ವರ್ಷಗಳ ಹಿಂದೆ ಮುಂಬೈನ ಒಂದು ಅನಾಥಾಶ್ರಮದಲ್ಲಿ ಅನಿತಾ ಬೆಳೆದಳು. ದಾದರ್ನ ಒಂದು ಚಿಕ್ಕ ಅನಾಥಾಶ್ರಮ. ಅಲ್ಲಿ ಪ್ರೀತಿ ಮತ್ತು ಬೆಂಬಲವಿತ್ತಾದರೂ ಕುಟುಂಬದ ಉಷ್ಣತೆಯನ್ನು ಅವಳು ತಿಳಿದಿರಲಿಲ್ಲ. ಅಲ್ಲಿ 50 ವರ್ಷದ ಲತಾ ಎಂಬ ಕೆಲಸಗಾರ್ತಿ ಅನಿತಾಗೆ ತಾಯಿಯಂತೆಯಾಗಿದ್ದಳು. ಲತಾ ಅನಿತಾಳ ಬುದ್ಧಿವಂತಿಕೆ ಮತ್ತು ಕನಸುಗಳನ್ನು ಕಂಡು ಅವಳನ್ನು ಪ್ರೋತ್ಸಾಹಿಸಿದಳು. ನಿನ್ನ ಪ್ರತಿಭೆಗಳು ನಿನ್ನನ್ನು ಉನ್ನತಕ್ಕೆ ಕೊಂಡೊಯ್ಯುತ್ತವೆ ಎಂದು ಲತಾ ಯಾವಾಗಲೂ ಹೇಳುತ್ತಿದ್ದಳು. 17ನೇ ವಯಸ್ಸಿನಲ್ಲಿ ಅನಿತಾ ಅನಾಥಾಶ್ರಮದಿಂದ ಹೊರಬಂದಳು. ಲತಾಳ ಸ್ನೇಹಿತೆ ಸರಿತಾ ಎಂಬ ಟೈಲರ್ನ ಅಂಗಡಿಯಲ್ಲಿ ಕೆಲಸ ಸಿಕ್ಕಿತು. ಅಲ್ಲಿ ಫ್ಯಾಷನ್ ಡಿಸೈನಿಂಗ್ನ ಜಗತ್ತು ಅನಿತಾಳನ್ನು ಸೆಳೆಯಿತು. ಆ ಸಮಯದಲ್ಲಿ ಒಂದು ದಿನ ಅನಾಥಾಶ್ರಮಕ್ಕೆ ನಾಟಕವನ್ನು ಪ್ರದರ್ಶಿಸಲು ಬಂದ 20 ವರ್ಷದ ವಿಕ್ರಮ್ನನ್ನು ಅವಳು ಭೇಟಿಯಾದಳು. ಮುಂಬೈನ ಕಾಲೇಜು ವಿದ್ಯಾರ್ಥಿ, ಹೃದಯ ತುಂಬಿದ ನಗುವಿನ ವಿಕ್ರಮ್ ಅನಿತಾಳೊಂದಿಗೆ ಮಾತನಾಡಿದಾಗ ಇಬ್ಬರಿಗೂ ಒಂದು ಆತ್ಮೀಯತೆ ತೋರಿತು. ವಿಕ್ರಮ್ ಅನಾಥಾಶ್ರಮಕ್ಕೆ ಮರಳಿ ಬಂದ, ತನ್ನ ಸ್ನೇಹಿತರೊಂದಿಗೆ ಸಹಾಯವನ್ನು ತಂದ. ಆದರೆ ಅವನ ನಿಜವಾದ ಉದ್ದೇಶ ಅನಿತಾಳನ್ನು ಭೇಟಿಯಾಗುವುದಾಗಿತ್ತು. ಅವರು ಮಾತನಾಡಿದರು, ನಕ್ಕರು, ಕನಸುಗಳನ್ನು ಹಂಚಿಕೊಂಡರು. ನಿನ್ನೊಂದಿಗೆ ಒಂದು ಜೀವನವನ್ನು ಕನಸು ಕಾಣುತ್ತೇನೆ ಎಂದು ವಿಕ್ರಮ್ ಒಮ್ಮೆ ಹೇಳಿದಾಗ ಅನಿತಾಳ ಹೃದಯ ತುಂಬಿತು. ಅವಳು ವಿಕ್ರಮ್ಗೆ ಒಂದು ಗಡಿಯಾರವನ್ನು ಉಡುಗೊರೆಯಾಗಿ ಕೊಟ್ಟಳು. ಅದರ ಮೇಲೆ ವಿ ಎಂಬ ಅಕ್ಷರವನ್ನು ಕೆತ್ತಿಸಿದಳು. ಆದರೆ ವಿಕ್ರಮ್ನ ತಾಯಿ ಶೋಭನಾ ಅನಿತಾಳನ್ನು ಒಪ್ಪಿಕೊಳ್ಳಲಿಲ್ಲ. ಒಬ್ಬ ಅನಾಥೆ ನಮ್ಮ ಕುಟುಂಬಕ್ಕೆ ಸರಿಹೊಂದುವುದಿಲ್ಲ ಎಂದು ಶೋಭನಾ ಹೇಳಿದಳು. ವಿಕ್ರಮ್ ತಾಯಿಯನ್ನು ವಿರೋಧಿಸಿ ಅನಿತಾಳೊಂದಿಗೆ ಒಂದು ಫ್ಲಾಟ್ನಲ್ಲಿ ವಾಸಿಸಲು ಆರಂಭಿಸಿದ. ಅವರು ಒಂದು ಮಗುವಿನ ನಿರೀಕ್ಷೆಯಲ್ಲಿದ್ದು ಸಂತೋಷದಲ್ಲಿದ್ದರು. ಆದರೆ ಶೋಭನಳ ಟೀಕೆಗಳು ಮುಂದುವರೆದವು. ನಿನ್ನ ಭವಿಷ್ಯವನ್ನು ಹಾಳು ಮಾಡಲು ಇವಳು ಬಂದಿದ್ದಾಳೆ ಎಂದು ಅವಳು ವಿಕ್ರಮ್ಗೆ ಹೇಳಿದಳು. ಒಂದು ದಿನ ಅನಿತಾ ಮತ್ತು ವಿಕ್ರಮ್ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ಗೆ ಹೋದರು. ಮಗುವಿನ ಹೃದಯದ ಸ್ಪಂದನವನ್ನು ಕೇಳಿ ಅವರು ಸಂತೋಷದಿಂದ ಕುಣಿದಾಡಿದರು. ಆದರೆ ಮರಳುವ ದಾರಿಯಲ್ಲಿ ಒಂದು ಟ್ಯಾಕ್ಸಿ ಅಪಘಾತಕ್ಕೀಡಾಯಿತು. ಅನಿತಾಳ ಮಗು ಕಳೆದುಹೋಯಿತು. ವಿಕ್ರಮ್ ಗಂಭೀರ ಸ್ಥಿತಿಯಲ್ಲಿದ್ದ. ಆಸ್ಪತ್ರೆಯಲ್ಲಿ ಶೋಭನಾ ಅನಿತಾಳನ್ನು ದೂಷಿಸಿದಳು. ನಿನ್ನ ಕಾರಣದಿಂದಲೇ ನನ್ನ ಮಗನಿಗೆ ಈ ಗತಿಯಾಯಿತು. ವಿಕ್ರಮ್ ಸತ್ತ. ಅನಿತಾ ಒಡೆದಿದ್ದರೂ ಮುಂದುವರೆದಳು. ವರ್ಷಗಳ ನಂತರ ಅವಳು ಪ್ರಸಿದ್ಧ ಫ್ಯಾಷನ್ ಡಿಸೈನರ್ ಆದಳು. ಮದುವೆಯಾದಳು, 17 ವರ್ಷದ ಮಗನಿರುವವಳಾದಳು. ಕೆಫೆಯಲ್ಲಿ ಸಾಯಿರಾವ್ನ ಗಡಿಯಾರವನ್ನು ಕಂಡಾಗ ಅನಿತಾಳ ನೆನಪುಗಳು ಮರಳಿದವು. ಈ ಗಡಿಯಾರ ನನ್ನ ವಿಕ್ರಮ್ನದ್ದು ಎಂದಳು. ಸಾಯಿ ವಿಕ್ರಮ್ನ ತಂದೆಯಾಗಿದ್ದ.
ವಿಕ್ರಮ್ನ ಮರಣದ ನಂತರ ನಾನು ಮತ್ತು ಶೋಭನ ಒಡೆದೆವು. ನಾವು ಬೀದಿಯಲ್ಲಿ ಅಲೆದಾಡಿದೆವು ಎಂದ. ಅನಿತಾ ಶೋಭನಳನ್ನು ಭೇಟಿಯಾಗಲು ಹೋದಳು. ಒಂದು ಮರದ ಕೆಳಗೆ ದುರ್ಬಲವಾಗಿ ಕುಳಿತಿದ್ದ ಶೋಭನಾ, ಅನಿತಾ, ನಾನು ಮಾಡಿದ್ದಕ್ಕೆ ಕ್ಷಮಿಸು ಎಂದು ಅಳುತ್ತಾ ಹೇಳಿದಳು. ಅನಿತಾ ಅವರನ್ನು ಸಂತೈಸಿದಳು. ಹಳೆಯದನ್ನು ಮರೆಯೋಣ. ನನ್ನ ಮನೆಯಲ್ಲಿ ನಿನಗೆ ಸ್ಥಾನವಿದೆ ಎಂದಳು. ಆ ದಿನ ಅನಿತಾ, ಸಾಯಿ ಮತ್ತು ಶೋಭನಾ ಒಂದು ಹೊಸ ಆರಂಭವನ್ನು ಕಂಡರು. ಮುಂಬೈನ ಗದ್ದಲದ ಮಧ್ಯೆ ಕ್ಷಮೆ ಮತ್ತು ಪ್ರೀತಿಯು ಅವರನ್ನು ಒಂದುಗೂಡಿಸಿತು. ನೀನು ಅನಿತಾಳ ಸ್ಥಾನದಲ್ಲಿದ್ದರೆ ಏನು ಮಾಡುತ್ತಿದ್ದೆ? ಕ್ಷಮಿಸುತ್ತಿದ್ದೆಯೇ? ನಿನ್ನ ಜೀವನದಲ್ಲಿ ಇಂತಹ ಒಂದು ಅನುಭವವಾಗಿದೆಯೇ?